Sanjevani.
Boss ಮನೆ ಒಳಗಿದ್ದಾಗ ಇಬ್ರು ಒಂದೊಂದ್ ಕಣ್ಗಳ ತರ ಇದ್ರು, ಧರ್ಮ ಹಾಗೂ ಚೈತ್ರ. ಯಾಕಂದ್ರೆ ಇಬ್ರು ನನ್ನನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಕೆಲವೊಮ್ಮೆ ಜಾಸ್ತಿ ಧರ್ಮ ಅವರೊಟ್ಟಿಗೆ ಕಾಣಿಸ್ಕೊಂಡಿದ್ದೀನಿ ಅಂತ ನೋಡಿರ್ಬೋದು ನೀವು. ತುಂಬಾ ಒಳ್ಳೆ ವ್ಯಕ್ತಿತ್ವದಿಂದ ಅವ್ರು ಹೇಗ್ ಹೊರಗಿದ್ದಾರೆ ಹಾಗೆ ಒಳಗಡೆನೂ ಕಾಪಾಡ್ಕೊಂಡು ಹೋಗಿರುವಂತದ್ದು. ಅವ್ರು ತರ್ಲೆ ಜೋಕ್ಸ್ಗಳು ಮಾಡೋರು, ಎಲ್ಲಾರ್ನು ಟೀಸ್ ಮಾಡ್ಕೊಂಡು, ಸ್ಪೆಷಲಿ goldsuresh ಅವ್ರನ್ನ ಜಾಸ್ತಿ ಟೀಸ್ ಮಾಡ್ತಾ ಇದ್ರು. ನೀವು ಜಗದೀಶ್ ಅವ್ರು ಇದ್ದಾಗ ನೀವೆಲ್ಲ ಏನ್ ಮಾಡ್ತಿದ್ರಿ? 40 ಮಿನಿಟ್ಸ್ ಅವರೇ ಇರ್ತಾ ಇದ್ರು ಎಪಿಸೋಡ್ಸ್ ಅಲ್ಲಿ.
ಹೌದು ಹೌದು.
ನೀವೆಲ್ಲ ಎಲ್ಲಿ ಕಾಣಿಸ್ತಾನೆ ಇರ್ಲಿಲ್ಲ ಅಂತ. ಅಷ್ಟು ಮಟ್ಟಿಗೆ ಅವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅವ್ರ ಕ್ರಿಯೇಟಿವಿಟಿನ ಜನ ತೋರಿಸಿದ್ದಾರೆ ಅಂದ್ರೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ವೀಕ್ಷಿಸ್ತಾ ಇದ್ದೀರಾ sanjevani news. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 11 ಪ್ರತಿದಿನ ಕೂಡ ರಂಗೇರ್ತಾ ಇದೆ. ಪ್ರತಿ ವಾರದ ಎಂಡ್ ಅಲ್ಲಿ ಒಬ್ರೊಬ್ರು ಮನೆಯಿಂದ ಔಟ್ ಆಗ್ತಾ ಇದ್ದಾರೆ. ಹಾಗೆ 50 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಎಲ್ಲರನ್ನು ಕೂಡ ಮನರಂಜಿಸ್ತಾ ಇದ್ದಂತಹ anusha rai ಅವರು ಇವತ್ತು ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತನಾಡೋಣ, ಹಾಗೇನೆ ಬಿಗ್ ಬಾಸ್ ಜರ್ನಿಯ ಬಗ್ಗೆ ಅವ್ರ ಜೊತೆ ಕೇಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಾ ಮೇಡಮ್? ಫಸ್ಟ್ ಆಫ್ ಆಲ್
ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ, thank you ma'am. ಈಗ 50 ದಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ರಿ, ಆ ಜರ್ನಿಯನ್ನ ಶಾರ್ಟ್ ಆಗಿ ಹೇಳೋದಾದ್ರೆ ಏನ್ ಹೇಳ್ತೀರಾ? ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
50 days it was a beautiful journey. Bigg Boss ಮನೆ ಅನ್ನೋದು ತುಂಬಾ ಕಲ್ಸ್ಕೊಟ್ಟಿದೆ. ಆ ಒಂದು ಎಕ್ಸ್ಪೀರಿಯನ್ಸ್ನ ಲೈಫಲ್ಲಿ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಹೊರಗಿನ ಜಗತ್ತಿಗೂ ಬಿಗ್ ಬಾಸ್ ಜಗತ್ತಿಗೂ ತುಂಬಾ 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 ವ್ಯತ್ಯಾಸಗಳಿದೆ. ಬಿಗ್ ಬಾಸ್ ಮನೆಯಲ್ಲಿ ನಾವು ಫೋನ್ ನೋಡಕ್ಕಾಗಲ್ಲ, ಹೊರಗಿನ ಜಗತ್ತಿನ ಬಗ್ಗೆ ಏನೂ ಗೊತ್ತಾಗಲ್ಲ. ಬಿಗ್ ಬಾಸ್ ಧ್ವನಿ ಏನಿರುತ್ತೆ ಅಂಡ್ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಬಂದು ಏನ್ ಹೇಳ್ತಾರೆ ಅಷ್ಟು ಬಿಟ್ರೆ ನಮ್ಗೆ ಹೊರಗಿನ ಪ್ರಪಂಚದ ಸಂಪರ್ಕನೇ ಇರಲ್ಲ. ಆ ಒಂದು ಲೈಫ್ನ ನಾವು ಈ ಒಂದು ಆಧುನಿಕ ಜಗತ್ತಲ್ಲಿ ಅಂದ್ರೆ ಈ ಒಂದು ಲೈಫ್ ಸ್ಟೈಲ್ಗೆ ಆ ಬಿಗ್ ಬಾಸ್ ಮನೆ ಅಳವಡಿಸ್ಕೊಳ್ಳೋದು ಕಷ್ಟ. ನಂಗೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಹಾಗೆ ಅನಿಸ್ತು, ಅಡ್ಜಸ್ಟ್ ಆಗ್ತೀನಾ ಅಂತ. ಅಂಡ್ ಪ್ರೀವಿಯಸ್ ಡೇಸ್ ಅಲ್ಲೂ ಅಂದ್ರೆ ಪ್ರೀವಿಯಸ್ ಸೀಸನ್ಸ್ ಗಳನ್ನ ನೋಡ್ಬೇಕಾದ್ರೂ ಹಾಗೆ ಅನಿಸ್ತಾ ಇತ್ತು. ನಾನ್ ಎಕ್ಸ್ಪೀರಿಯನ್ಸ್ ಮಾಡಿದಾಗ it was fantastic fabulous journey ಅಂತ ಹೇಳ್ಬೋದು. ಅದಕ್ಕೆ ನಾನು ತುಂಬಾ ಹೊಂದ್ಕೊಂಡ್ಬಿಟ್ಟಿದ್ದೆ. ಈಗ ಅಲ್ಲಿಂದ ಹೊರಗೆ ಬಂದು ನಂಗೆ ಈ ಲೈಫೇ ಇಷ್ಟ ಆಗ್ತಿಲ್ಲ, ಅಲ್ಲೇ ಚೆನ್ನಾಗಿತ್ತು ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ಬೆಳಗ್ಗೆ ಎದ್ದಾಗ ತುಂಬಾ ಬ್ಯೂಟಿಫುಲ್ ಆಗಿ ಒಂದು ವೇಕಪ್ ಸಾಂಗ್ ಹಾಕಿ ಎಬ್ಬಿಸ್ತಾ ಇದ್ರು. ನಾವೆಲ್ಲ ಡಾನ್ಸ್ ಮಾಡ್ತಾ ನೆಕ್ಸ್ಟ್ ಏನ್ ಟಾಸ್ಕ್ ಬರುತ್ತೆ, ಏನ್ ಆಕ್ಟಿವಿಟೀಸ್ ಬರುತ್ತೆ, ಏನ್ ಮಾಡ್ತೀವಿ ಇವತ್ತು ಅಂತ ಕ್ಯೂರಿಯಸ್ ಇಂದ ಕಾಯ್ಕೊಂಡು ಎಲ್ಲಾರು ಅಂದ್ರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸನಾಲಿಟೀಸ್ ಒಟ್ಟಿಗೆ ಇರುವಂತದ್ದು, ಎಲ್ಲ ಬೇರೆ ಬೇರೆ ಫ್ಯಾಮಿಲೀಸ್, ಅದು ಒಂಥರ ಚಂದ, ಅದು ಚೆನ್ನಾಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್.
ಹೌದು. ಇನ್ನು ಬಿಗ್ ಬಾಸ್ ಮನೆಯೊಳಗಡೆ ನೀವು Dharmakeerthi ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿದ್ರಿ, ನಿಮ್ಗೆ ತುಂಬಾ ಫ್ರೆಂಡ್ ಆಗಿ ಪ್ರತಿ ಟೈಮ್ ಕೂಡ ಜೊತೆ ಇದ್ರು. ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಳ್ತೀರಾ?
ಆಕ್ಚುಲಿ ಎಲ್ರನ್ನೂ ಮಿಸ್ ಮಾಡ್ಕೋತಾ ಇದೀನಿ, ಎಲ್ರನ್ನೂ ತುಂಬಾ ಮಿಸ್ ಮಾಡ್ಕೋತಾ ಇದೀನಿ. ನಾನ್ ಧರ್ಮ ಅವರೊಟ್ಟಿಗೆ ಅಂತಾನೆ ಅಲ್ಲ, ಚೈತ್ರ, ವಿಕ್ರಮ್, ಭವ್ಯ ಅವರೆಲ್ಲ, ಈವನ್ Mokshitha, ಇವರೆಲ್ಲ ಜೊತೆನೂ ಕಾಲ ಕಳೀತಾ ಇದೆ. ಬಹುಶಃ ಜಾಸ್ತಿ ಧರ್ಮ ಅವರೊಟ್ಟಿಗೆ ಕಾಣಿಸ್ಕೊಂಡಿದ್ದೀನಿ ಅಂತ ನೋಡಿರ್ಬೋದು ನೀವು. ಎಲ್ಲರೂ ಮಿಸ್ ಮಾಡ್ಕೋತಾ ಇದೀನಿ ಅವ್ರನ್ನೂ ಕೂಡ. ಯಾಕಂದ್ರೆ ಮನೆ ಒಳಗಡೆ ತುಂಬಾ ಒಳ್ಳೆ ವ್ಯಕ್ತಿತ್ವದಿಂದ ಅವ್ರು ಹೇಗ್ ಹೊರಗಿದ್ದಾರೆ ಹಾಗೆ ಒಳಗಡೆನೂ ಕಾಪಾಡ್ಕೊಂಡು ಹೋಗಿರುವಂತದ್ದು ಸುಲಭ ಅಲ್ಲ. ನಾನು 50 ದಿನ ನಾನು ಒಳಗಡೆ ನೋಡಿದ್ದು ಆ ಒಂದು ತಾಳ್ಮೆ, ಎಲ್ಲೂ ಕೋಪ ಮಾಡ್ಕೊಳ್ದೆ, ಎಲ್ಲೂ ಯಾರ ಮೇಲೂ ದ್ವೇಷ ಸಾಧಿಸ್ಬೇಕು ಅಂತ ಕಿರ್ಚಾಡೋದು ಕೂಗಾಡೋದು ಮಾಡ್ದಿರೋ ಏಕೈಕ ವ್ಯಕ್ತಿ ಧರ್ಮ. ಖುಷಿ ಆಗುತ್ತೆ. ಅಂಡ್ ಆಚೆ ಬಂದ್ಮೇಲೆ ಮಿಸ್ ಮಾಡ್ಕೊಳ್ತೀನಿ ಅಂತ ಹೌದು, ಬಟ್ ಸ್ಟಿಲ್ ಅವ್ರು ಆಟ ಆಡ್ಲಿ, ಒಳಗಿದ್ದಾರೆ, ಅದು ಲಕ್ ಅಲ್ವಾ. ಪ್ರತಿ ದಿನಾನೂ ಅಲ್ಲಿ ಹೊಸ ದಿನ, every day is a new day, every week is a new week. Every day ನಾವ್ ಏನು ಕಂಟೆಂಟ್ ನ ಕೊಡ್ತೀವಿ, ಏನ್ ಜನ ನೋಡ್ತಾ ಇರ್ತಾರೆ, ಅದ್ರ ಬೇಸ್ಮೆಂಟ್ ಮೇಲೆ ನಾವ್ ವೀಕೆಂಡ್ ಡಿಸೈಡ್ ಆಗುತ್ತೆ. ಸೊ ವೀಕೆಂಡ್ ಅಲ್ಲಿ ನಾವ್ ಸೇಫ್ ಆಗ್ತೀವಿ ಅಂತಂದಾಗ it's again luck. Next week ನಮಗ್ ಸಿಗುತ್ತೆ. ಸೊ ನೆಕ್ಸ್ಟ್ ವೀಕ್ ಅಲ್ಲಿ ಪ್ರೂವ್ ಮಾಡ್ಕೊಳ್ಳೋ ಒಂದು ಅವಕಾಶ ಸಿಗುತ್ತೆ. ಸೊ ಅವ್ರು ಹೀಗೆ ಫಿನಾಲೆವರೆಗೂ ಬರ್ಲಿ, ಕಪ್ ಗೆಲ್ಲಿ ಅಂತ ನಾನು ವಿಶ್ ಮಾಡ್ತೀನಿ.
ಓಕೆ ಮೇಡಮ್, ಇನ್ನು anusha rai ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಫೈನಲ್ ತನಕ ಬರ್ತಾರೆ ಅಂತ ಸಾಕಷ್ಟು ಜನ ಮಾತನಾಡ್ಕೊಳ್ತಾ ಇದ್ರು. ಏನ್ ಮಿಸ್ ಆಯ್ತು ಅನ್ನುವಂಥದ್ದು?
ಏನ್ ಮಿಸ್ ಆಯ್ತು ಅನ್ನೋದು ನಂಗೆ ಗೊತ್ತಿಲ್ಲ. ಸಿ, ನಾನು ಅಲ್ಲಿ ಸ್ಟೇಜ್ ಮೇಲೆ ನಿಂತಾಗ ಭಾವುಕಳಾದೆ, ನಾನು ಹೇಳ್ದೆ ಎಲ್ಲಿ ಏನ್ ಮಿಸ್ ಆಯ್ತು ನನಗೆ ಗೊತ್ತಿಲ್ಲ. I did my best, I gave my 100%. Task ಅಂತ ಬಂದಾಗ ನೋಡಿರ್ತೀರಾ, ನಾನು ಎಲ್ಲೂ ಗಿವ್ ಅಪ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನನ್ನ ಒಂದು ಎಫರ್ಟ್ ಏನಿದೆ ಅದನ್ನ ಹಾಕಿದ್ದೀನಿ. ಅಂಡ್ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಸ್ ಅಂತ ಬಂದಾಗ ನನ್ನ ಕೈಯಲ್ಲಿ ಏನ್ ಸಾಧ್ಯ ಅದನ್ನ ನಾನು 100% ನಾನು ಕೊಟ್ಟಿದ್ದೀನಿ. ಅದನ್ನ ಪ್ರಾಬ್ಲಿ ನೋಟಿಸ್ ಮಾಡಿಲ್ಲ ಅನ್ಸುತ್ತೆ, ಹಾಗಿರ್ಬೋದು. ಅಂಡ್ ಗೊತ್ತಿಲ್ಲ ಅಲ್ಲಿರೋರಿಗಿಂತ ನಾನು ಯಾವ್ದ್ರಲ್ಲಿ ವೀಕ್ ಆದೆ ಅನ್ನೋದು ನನಗೆ ಗೊತ್ತಿಲ್ಲ. I did my best.
ಹೌದು. ಇನ್ನೊಂದು anusha rai ಅವರು ಗೇಮ್ ಅಂತ ಬಂದಾಗ ಯಾವ್ದನ್ನ ಅಂದ್ರೆ ಬಿಟ್ಕೊಡ್ತಾ ಇರ್ಲಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿ ನೀವು ಆಡ್ತಾ ಇದ್ರಿ. ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿದ್ರಿ. ಇವಾಗ್ಲೂ ಕೂಡ ಅಲ್ಲಿ ಇರುವವರು ಮೆಂಟಲಿ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ನಾವು ನೋಡುವಾಗ ನಮ್ಗೆ ಆತರ ಅನಿಸ್ತಾ ಇತ್ತು. ಸೊ ನಿಮ್ಗೆ ಹೆಂಗೆ ಆಟಗಳೆಲ್ಲ ಹೇಗಿತ್ತು ಅನ್ನುವಂಥದ್ದು, ಯಾವ ತರ ತಗೋತಾ ಇದ್ರಿ ತಾವು ಆಟಗಳನ್ನೆಲ್ಲ?
ಸಿ, ಪ್ರತಿಯೊಂದು ಟಾಸ್ಕುನು ಎಲ್ಲಾರು ಮಾಡಕ್ಕಾಗುತ್ತೆ ಅಂತ ಏನಲ್ಲ. ಕೆಲವ್ರಿಗೆ ಸಿಕ್ಕಾಪಟ್ಟೆ ಈಸಿ ಇರುತ್ತೆ, ಕೆಲವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಬಟ್ ಅಲ್ಲಿರೋ ವ್ಯಕ್ತಿತ್ವಕ್ಕೆ ನಾವು ಮೆಚ್ಕೋಬೇಕು. ಆಗುತ್ತೋ ಆಗಲ್ವೋ ಆಡ್ಲೇಬೇಕು ಅಂತ ಎಲ್ಲಾ ನಿಂತ್ಕೊಂಡ್ ಬಂದ್ ಆಡೋರು. ಟಾಸ್ಕ್ ಅಂತ ಬಂದಾಗ ಒಂದೊಂದ್ಸಲ ಟೆನ್ಷನ್ ಆಗೋದು ಏನ್ ಕೊಡ್ತಾರೋ ಅಂತ. ಬಟ್ ನಾವ್ ಮಾಡ್ಲೇಬೇಕು, ಅದೇ ತಾನೇ ಬಿಗ್ ಬಾಸ್. ಸೊ ಎಲ್ಲಾರು ಒಂದು ಅದೇ ಒಂದು ಎನರ್ಜಿಯಿಂದ ಬಂದ್ ಆಡ್ತಾ ಇದ್ವಿ, ಅದೇ ಒಂದು ಅಗ್ರೆಸಿವ್ ಆಗಿ ಎಲ್ಲಾರು ಆಡ್ತಾ ಇದ್ರು. ಬಟ್ ನಂಗೇನೋ ಅಗ್ರೆಷನ್ ನಂಗೆ ಇಷ್ಟ ಆಗ್ತಾ ಇರ್ಲಿಲ್ಲ. ನಾನ್ ಸ್ವಲ್ಪ ಕಾಮ್ ಅಂಡ್ ಕಂಪೋಸ್ಡ್ ಆಗಿರುವಂತ ಹುಡುಗಿ. ಫಿಸಿಕಲಿ ಡ್ಯಾಮೇಜ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಆಟನ ಆಟ ತರ ಆಡೋಣ ಅನ್ನೋ ಒಂದು ಮೈಂಡ್ ಸೆಟ್ ನನಗಿತ್ತು. ಎಲ್ರು ಹಾಗೆ ಆಡ್ತಾ ಇದ್ರು. ಟಾಸ್ಕ್ ಅಂತ ಬಂದಾಗ ನನ್ಗೆ ಏನೇ ಟಾಸ್ಕ್ ಇರ್ಲಿ, ಅದ್ ಎಂತದೇ ಆಗಿರ್ಲಿ ಮಾಡ್ಬೇಕು. ನಾನ್ ಸ್ವಲ್ಪ ಸ್ಪೋರ್ಟ್ಸ್ ಅಲ್ಲಿ ಹಿಂದೆ ರಿಯಲ್ ಲೈಫ್ ಅಲ್ಲಿ, ಬಟ್ ಬಿಗ್ ಬಾಸ್ ಮನೆ ಅಂತ ಬಂದಾಗ ನನ್ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಅದು ಅವಕಾಶ. ಸೊ ಟಾಸ್ಕ್ ಅಂತ ಬಂದಾಗ ಆಡ್ಲೇಬೇಕು, 100% ನಾನು ಎಫರ್ಟ್ ಹಾಕ್ಲೇಬೇಕು ಅಂತ ಅಂದ್ಬಿಟ್ಟು ಅದೆಂಥದೇ ಟಾಸ್ಕ್ ಆಗಿದ್ರು ನನ್ನ ಒಂದು ಎನರ್ಜಿನ I mean ಆಗಲ್ಲ ಅಂತ ಅನ್ಕೊಂಡೆ ಕಂಪ್ಲೀಟ್ ಎನರ್ಜಿ ಹಾಕಿ ಮಾಡ್ತಾ ಇದ್ದೆ. ಟಾಸ್ಕ್ಗಳು ಸಿಕ್ಕಾಪಟ್ಟೆ ಟಿಪಿಕಲ್ ಆಗಿ ಡಿಸೈನ್ ಮಾಡಿರ್ತಾರೆ. ನಮ್ಗೆ ಅರ್ಥ ಮಾಡ್ಕೊಳ್ಳೋದ್ರಲ್ಲೇನೆ ಟೈಮ್ ಹೋಗ್ಬಿಡುತ್ತೆ, ಅಥವಾ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಕೆಲವೊಮ್ಮೆ ಸೋತ್ ಬಿಡ್ತೀವಿ. ಬಟ್ ಅದ ಹಂಗಿಲ್ಲ. ಅದ್ ನನ್ ಕ್ರಿಯೇಟಿವ್ ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅದು ಎಲ್ಲೆಲ್ಲಿಂದ ಐಡಿಯಾಸ್ ಬರುತ್ತೋ ಅವ್ರಿಗೆ ಆ ಥರ ಟಾಸ್ಕ್ಗಳನ್ನ ಡಿಸೈನ್ ಮಾಡೋದಕ್ಕೆ. It was good, nice experience.
Okay, ಇನ್ನು ಸ್ವರ್ಗ ನರಕದ ಕಾನ್ಸೆಪ್ಟ್ ಹೇಗಿತ್ತು ಮೇಡಮ್? ಅಂದ್ರೆ ನೀವು ಕೂಡ ಒಂದು ಇಷ್ಟು ಮಾತನಾಡಿದ್ರಿ ಆ ಟೈಮಲ್ಲಿ, ನರಕದಲ್ಲಿ ಇದ್ರಿ ತಾವು. ಸೊ ಹೇಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್? ಜೊತೆಗೆ ಲಾಯರ್ ಜಗದೀಶ್ ಅವರನ್ನ ಹೇಗೆ <laughs> ಮೇಂಟೈನ್ ಮಾಡ್ತಿದ್ವಿ, ಅಂದ್ರೆ ಮನೆ ಒಳಗಡೆ ಹೇಗೆ ಇತ್ತು ಅವ್ರ ಜೊತೆ ಇರುವಂತ ಜರ್ನಿ?
ನನ್ನ ವ್ಯಕ್ತಿತ್ವ ಹೆಂಗೆ ಅಂದ್ರೆ, ನನ್ ಜೊತೆ ಅಡ್ಜಸ್ಟ್ ಆಗ್ಬಿಟ್ರೆ ನಾನು ತುಂಬಾ ಚೆನ್ನಾಗಿರ್ತೀನಿ. ನಾನು I'm like a mirror. ನನ್ ಜೊತೆ ಹೆಂಗಿರ್ತಾರೆ ನಾನು ಅವ್ರ ಜೊತೆ ಹಾಗೆ ಇರ್ತೀನಿ. ಅವ್ರು ನನ್ನ ಮಾತಾಡ್ಸಿಲ್ಲ ಅಂದ್ರೂ ನಾನೇ ಹೋಗಿ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ, ಚೆನ್ನಾಗಿರೋ ಅಂತ ಪ್ರಯತ್ನ ಮಾಡ್ತೀನಿ. ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಪ್ರಾಬಬ್ಲಿ ಅವ್ರು ನನ್ನ ಜಡ್ಜ್ ಮಾಡ್ಬೋದು. ಅಡ್ಜಸ್ಟ್ ಆದ್ಮೇಲೆ ಎವ್ರಿಬಡಿ ಯೂಸ್ ಟು ಸೇ, ನಿನಗೆ ಆಟಿಟ್ಯೂಡ್ ಅನ್ಕೊಂಡಿದ್ದೆ, ಬಟ್ ನಿನ್ ಜೊತೆ ಮಾತಾಡಿದ್ಮೇಲೆ ಗೊತ್ತಾಗುತ್ತೆ you very sweet, down to earth ಅಂತ. ಅದೇ ತರ ಜಗದೀಶ್ ಸರ್ ಜೊತೆನೂ ಆಯ್ತು. ಡೇ ಒನ್ ಇಂದಾನು ಅವ್ರ ಜೊತೆ ತುಂಬಾ ಚೆನ್ನಾಗಿತ್ತೆ ನಾನು. ಅವ್ರ ಜೊತೆ ನಾನು ಜಗಳನೇ ಆಡಿಲ್ಲ. ಅವ್ರು ತುಂಬಾ ಸಪೋರ್ಟಿವ್ ಆಗಿದ್ರು, ನಾನು ಅವ್ರಿಗೆ ಸಪೋರ್ಟಿವ್ ಆಗಿದ್ದೆ. ನಮಗ್ ಜಗಳ ಅನ್ನೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬರಲ್ಲ. ಇನ್ಫ್ಯಾಕ್ಟ್ ನಾವು ನಗಾಡ್ತಾ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಮಾಡ್ಕೊಂಡು ನಕ್ಕೊಂಡು. ಅವ್ರು ತರ್ಲೆ ಜೋಕ್ಸ್ಗಳು ಮಾಡೋರು, ಎಲ್ಲಾರನ್ನು ಟೀಸ್ ಮಾಡ್ಕೊಂಡು. ಸ್ಪೆಷಲಿ goldsuresh ಅವ್ರನ್ನ ಜಾಸ್ತಿ ಟೀಸ್ ಮಾಡ್ತಾ ಇದ್ರು. ಈ ನರ್ಕ ಸ್ವರ್ಗ ಒಂದೇ ಸ್ವಾಪ್ ಒಂದೇ ಹಾಕ್ಬೇಕಾದ್ರೆ ನರ್ಕನೆಲ್ಲ ಕಿತ್ತಾಕ್ತಾರೆ ಅಲ್ವಾ ಬಂದ್ಬಿಟ್ಟು.
ಹೌದು.
ಆ ಟೈಮಲ್ಲಂತೂ ಹಿಂಗ್ ನಿಂತ್ಕೊಂಡ್ ಪಕ್ಕದಲ್ಲಿ ಸೀರಿಯಸ್ ಮೂಮೆಂಟ್ ಅದು, ಏನೋ ಆಗ್ತಾ ಇದೆ ಅಂತ ನೋಡ್ತಾ ಇದೀವಿ. ಇವ್ರು ಪಕ್ಕದಲ್ಲಿ ನಿಂತ್ಕೊಂಡು, ಏ ಈಗ ಗೋಲ್ಡ್ ಕೈ ಕತ್ತಿಸ್ತಾರೆ ನೋಡು, ಆಮೇಲೆ ಆ ಒಂದು ಕಂಬಿಗಳನ್ನೆಲ್ಲ JCB ಹಿಂಗ್ ಎತ್ಕೊಂಡ್ ಮೇಲ್ ಹೋಗ್ತಿರ್ಬೇಕಾದ್ರೆ ಗೋಲ್ಡ್ ಕಿವಿಗೆ ಹಾಕಿ ಎತ್ಕೊಂಡ್ ಹೋಗ್ತಾರೆ ನೋಡು ನೋಡು ಅಂತ ಅವರೇ ನಗ್ತಾ ನಗ್ತಾ ಕೆಳಗ್ ಬಿದ್ದೋರು. ನಾನ್ ಜಗದೀಶ್ ಸರ್ ಸೀರಿಯಸ್ ಆಗಿರಿ ಸರ್, ಇಲ್ಲಿ ಏನೋ ನಡೀತಾ ಇದೆ, ನೀವ್ ಏನ್ ಇಷ್ಟು ಕಾಮಿಡಿ ಮಾಡ್ತೀರಾ? ಸೊ ಈ ತರ ಒಂದು ಫನ್ನಿ ಫನ್ನಿ ಆಗಿರ್ತಾ ಇದ್ರು. ನಾವಿಬ್ರಿಗೂ ಬಾಂಡಿಂಗ್ ಚೆನ್ನಾಗಿತ್ತು ಜಗದೀಶ್ ಸರ್ಗೂ ನನ್ಗೂ. ಯಾವತ್ತೂ ನಾವಿಬ್ರು ಜಗಳ ಆಡಿಲ್ಲ.
ಅವರನ್ನು ಕರ್ನಾಟಕದ ಕ್ರಶ್ ಅಂತ ಹೇಳ್ತಾರೆ ಇವಾಗ ಎಲ್ರು ಕೂಡ. ಅದನ್ನ ಕೇಳಿ ಏನ್ ಅನ್ಸುತ್ತೆ ಮೇಡಮ್? ನೀವು ಸೋಷಿಯಲ್ ಮೀಡಿಯಾ ಎಲ್ಲ ನೋಡಿದಾಗ ಗಮನಿಸಿದಿರಾ ನೀವು ಕರ್ನಾಟಕದ ಕ್ರಶ್ ಅಂತ ಹೇಳಿದಾಗ?
ನಾನು ಇನ್ನು ನಂದು ಮಾತ್ರ ನೋಡಿದ್ದೀನಿ. ಬಟ್ ವೀಕೆಂಡ್ ಅಲ್ಲೇ ಕ್ರಶ್ ಆಫ್ ಕರ್ನಾಟಕ ಅಂತ ಅವ್ರಿಗೊಂದು ಹಾಡ್ ಕೊಟ್ರು ಸುದೀಪ್ ಸರ್. ಅವಾಗ್ಲೇನೆ ಗೊತ್ತಿತ್ತು, ಓ ಇವರು ಸಖತ್ತಾಗಿ I mean entertain ಮಾಡ್ತಿದ್ದಾರೆ ಜನಕ್ಕೆ ಅಂತ. ಸಿ, ಎಲ್ಲಾರು ಅನ್ಕೊಂತಾರೆ ಬಿಗ್ ಬಾಸ್ ಜಗಳ ಆಡಿದ್ರೇನೆ ಅಂತ. No, it's not that. Content ಅಂದ್ರೆ ಜನಕ್ಕೆ ಇಷ್ಟ ಆಗುವಂತ ಒಂದು ಬ್ಯೂಟಿಫುಲ್ ಕಂಟೆಂಟ್, ನಿಮ್ ವ್ಯಕ್ತಿತ್ವನ ತೋರಿಸ್ಬೇಕು, ಅದು ಬಿಗ್ ಬಾಸ್. ಜಗದೀಶ್ ಸರ್ ಅದ್ರಲ್ಲಿ ಗೆದ್ರು ಅಂತ ಅನ್ಕೊಂಡ್ ಜಗಳನೂ ಆಡ್ತಿದ್ರು ಸಿಕ್ಕಾಪಟ್ಟೆ, ಅಯ್ಯೋ <laughs> ನೆಕ್ಸ್ಟ್ ಲೆವೆಲ್ ಜಗಳ ಆಡ್ತಿದ್ರು ಅವರು. ಬಟ್ ಅದನ್ನ ಹೊರತುಪಡಿಸಿದ್ರೆ ಅವ್ರು ತುಂಬಾ ಎಂಜಾಯ್ ಮಾಡ್ಕೊಂಡು ಜನಕ್ಕೂ ಎಂಟರ್ಟೈನ್ ಮಾಡಿದ್ರು. ಅದಕ್ಕೆ ತಾನೇ ಕ್ರಶ್ ಆಫ್ ಕರ್ನಾಟಕ ಅಂತ ಸಿಕ್ಕಿರೋದು. ನಮ್ಮ ಮಮ್ಮಿ ಹೇಳ್ತಿದ್ರು, ನೀವು ಜಗದೀಶ್ ಅವ್ರು ಇದ್ದಾಗ ನೀವೆಲ್ಲ ಏನ್ ಮಾಡ್ತಿದ್ರಿ, 40 ಮಿನಿಟ್ಸ್ ಅವರೇ ಇರ್ತಾ ಇದ್ರು ಎಪಿಸೋಡ್ಸ್ ಅಲ್ಲಿ, ನೀವೆಲ್ಲ ಎಲ್ಲಿ ಕಾಣಿಸ್ತಾನೆ ಇರ್ಲಿಲ್ಲ ಅಂತ.
ಹೌದು ಹೌದು.
ಸಿ, ಅಷ್ಟು ಮಟ್ಟಿಗೆ ಅವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಅವ್ರ ಕ್ರಿಯೇಟಿವಿಟಿನ ಜನಕ್ಕೆ ತೋರ್ಸಿದ್ದಾರೆ ಅಂದ್ರೆ ಗುಡ್ ನೋ.
ಅದೇ ಅಂದ್ರೆ ಅವ್ರು ಒಂದ್ ಸೈಡ್ ಅವ್ರೊಬ್ರೇ ಇದ್ರು, ಮನೆಯವ್ರು ಉಳ್ದವ್ರೆಲ್ಲರೂ ಕೂಡ ಒಂದೇ ಟೀಮ್ ಆಗಿದ್ರು. ಇವರನ್ನ ಸಪರೇಟ್ ಆಗಿ ನೋಡ್ತಾ ಇದ್ರು, ಅವ್ರವರೇ ಮಾತಾಡ್ಕೊಳ್ತಿದ್ರು. ಇವರೆಲ್ಲರನ್ನ ಕೂಡ ಚಾಲೆಂಜ್ ಆಗಿ ತಗೊಂಡಿದ್ರು ಜಗದೀಶ್ ಅವರು ಅನ್ನುವಂಥದ್ದು.
ಅದೇ ನನ್ಗೂ ಒಳಗಡೆ ಹೋಗ್ಬೇಕಾದ್ರೆ ಎಕ್ಸ್ಪ್ರೆಸ್ ಮಾಡ್ಬೇಕು, ಮನ್ಸಲ್ಲಿ ಏನ್ ಅನ್ಕೊಂತೀರಾ ಮನ್ಸಲ್ಲಿ ಅನ್ಕೋಬಾರ್ದು. ಬಿಗ್ ಬಾಸ್ ಮನೆಯಲ್ಲಿ ಮನ್ಸಲ್ಲಿ ಅನ್ಕೊಳ್ಳೋದನ್ನು ಮಾತಾಡ್ಬೇಕು, ಎಕ್ಸ್ಪ್ರೆಸ್ ಮಾಡ್ಬೇಕು, ಅವಾಗ್ಲೇ ನೀವ್ ಆಕ್ಟಿವ್ ಆಗೋದು ಅಂತ. ನಾನ್ ಸ್ಟಾರ್ಟಿಂಗ್ ಒಂದೆರಡ್ ದಿನ ಹಂಗಿದ್ದೆ, ಆಮೇಲೆ ಕ್ಯಾಮ್ರಾ ಇದೆ ಅನ್ನೋದೇ ಮರ್ತೋಗ್ಬಿಡ್ತು ನನಗೆ. ಆ ಕಾನ್ಶಿಯಸ್ ಕ್ಯಾಮ್ರಾ ಇದೆ ಅನ್ನೋ ಕಾನ್ಶಿಯಸ್ ಇಲ್ಲ, ಆರಾಮಾಗಿ ನಾವು ಇದ್ವಿ. ಬಟ್ ಜಗದೀಶ್ ಸರ್ ಅದನ್ನ ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡ್ರು. ನಾನು ಎಷ್ಟೊಂದ್ಸಲ ಅಬ್ಸರ್ವ್ ಮಾಡಿದೀನಿ, ಕ್ಯಾಮ್ರಾ ಮುಂದೆ ಡ್ಯಾನ್ಸ್ ಮಾಡ್ತಿರ್ತಾರೆ, ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇರ್ತಾರೆ, ಒಬ್ಬೊಬ್ರೆ ಮಾತಾಡ್ತಾ ಇರ್ತಾರೆ. ನಾನು ಆಕ್ಚುಲಿ ಅದನ್ನ ಯುಟಿಲೈಸ್ ಮಾಡ್ಕೊಂಡ್ರು, ಅವ್ರಿಗೆ ಗೊತ್ತಾಯ್ತು ಹೆಂಗಿರ್ಬೇಕು ಬಿಗ್ ಬಾಸ್ ಮನೇಲಿ ಅನ್ನೋದು. That's good.
Okay. ಇನ್ನು ತಮ್ಗೆ ಮನೆಯಲ್ಲಿ ಯಾರು ತುಂಬಾ ಇಷ್ಟ ಆಗಿದ್ದು? ಯಾಕಂದ್ರೆ ನಮ್ಗೆ ಬರ್ತಾ ಗೊತ್ತಾಯ್ತು ನಿಮ್ಗೆ ಯಾರು ಚೈತ್ರ ಕುಂದಾಪುರ ಅವರ ವಿನ್ ಆಗ್ಬೇಕು ಅಂತ ಒಂದು ಹೇಳಿದ್ರಿ ನೀವು ವೇದಿಕೆಯಲ್ಲಿ ಕೂಡ. ಯಾರು ಪರ್ಸನಲ್ ಆಗಿ ತುಂಬಾ ಹತ್ರ ಅಂತ ಆದವರು ಅನ್ನುವಂಥದ್ದು ಮನೆಯಲ್ಲಿ?
ಅವರಿಬ್ರು, ಧರ್ಮ ಚೈತ್ರ ಇಬ್ರೂನು ನನ್ ಹತ್ರ ಆಗಿದ್ರು. ಅಂಡ್ ಧರ್ಮನೂ ಗೆಲ್ಬೇಕು, ಚೈತ್ರನೂ ಗೆಲ್ಬೇಕು. ನನಗೆ ಒಬ್ರ ಹೆಸರು ಕೇಳಿದಾಗ ಅಲ್ಲಿ ಬೇರೆ ನನ್ ಬ್ಲ್ಯಾಂಕ್ ಔಟ್ ಆಯ್ತಾ, ನಂಗೆ ಏನು ಗೊತ್ತಾಗ್ತಾ ಇರ್ಲಿಲ್ಲ. ನನ್ಗೆ ಕಂಟೆಸ್ಟೆಂಟ್ ಹೆಸರು ಕೂಡ ಮರ್ತೋಗ್ಬಿಡ್ತು. ಇನ್ಫ್ಯಾಕ್ಟ್ ಸರ್ ಟಾಪ್ 5 ಅಂತ ಕೇಳ್ಸಿದ್ರೆ ನಂಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, ನನ್ಗೆ ಬಾಯಲ್ಲಿ ಏನ್ ಪದಗಳು ಬರ್ತಿತ್ತು ನಂಗೆ ಗೊತ್ತಾಗ್ತಿರ್ಲಿಲ್ಲ. ಚೈತ್ರ ಅವ್ರ ಜೊತೆ ನನ್ ಕನೆಕ್ಟ್ ಆಗಿದ್ದೆ, ಯಾಕಂದ್ರೆ ಆಚೆ ಬರ್ಬೇಕಾದ್ರೆ ಅವ್ಳು ನನ್ ಇಲ್ಲಿ ಮಲ್ಕೊಂಡು ನೀನ್ ಹೋಗ್ಬೇಡ, ನೀನ್ ಹೋದ್ರೆ ನನ್ಗೆ ಇರಕ್ಕಾಗಲ್ಲ ಅಂತ she was ಕ್ರೈಯಿಂಗ್.
ನೋಡಿ.
ಸೊ ಅದೊಂದ್ ನೆನ್ಪಾಯ್ತು ನನ್ಗೆ. ಅಂಡ್ ನಂಗೆ ಹೊರಗಡೆ ಚೈತ್ರ ನಂಗೆ ಏನು ಗೊತ್ತಿಲ್ಲ, ಇನ್ನು ನಾನ್ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ. ನಾನು ಎಲ್ಲಾರ ಬಗ್ಗೆ ತಿಳ್ಕೊಬೇಕು, because ಒಳಗಡೆ ಹೋದಾಗ ಎಷ್ಟೊಂದ್ ಜನ ಪರಿಚಯ ಇದ್ರು, ಕೆಲವ್ರು ಪರಿಚಯ ಇರ್ಲಿಲ್ಲ. ಅಟ್ಲೀಸ್ಟ್ ಬೇರೆಯವರೆಲ್ಲ ನಾವು ಸ್ಕ್ರೀನಲ್ಲಾದ್ರೂ ನೋಡಿರ್ತೀವಿ.
ಹೌದು.
ಸುರೇಶ್, ಚೈತ್ರ ಇವ್ರನ್ನ ನಾನು ಎಲ್ಲೂ ನೋಡೇ ಇಲ್ಲ. ಒಳಗಡೆ ಏನ್ ನೋಡಿದೀನಿ ಅಷ್ಟೇ ಅವ್ರ ಬಗ್ಗೆ ಗೊತ್ತು ನನ್ಗೆ. ಒಳಗಡೆ ಇದ್ದಾಗ ನನ್ನ ತುಂಬಾ ಕೇರ್ ಮಾಡ್ತಾ ಇದ್ರು. ಒಂದು ಊಟದ ವಿಷಯದಿಂದ ಹಿಡ್ದು, ನನ್ ಗೇಟ್ ಆದಾಗ ನನ್ಗೆ ಆ ಕ್ರೀಮ್ ಹಚ್ಕೊಂಡು ಯಾರು ಮಾಡಲ್ಲ.
ಹೌದು.
ನಿನ್ ಆಟ ನೀನ್ ಆಡಿದ್ಯಾ, ನಿನ್ ನೋವು ನೀನ್ ಅನುಭವಿಸ್ತಾ ಇದೀಯಾ ಅನ್ನೋದಿರುತ್ತೆ. ಅಂಡ್ ಒಂದೆರಡು ಸಮಾಧಾನದ ಮಾತು ಎಲ್ರು ಮಾಡ್ತಾರಿಲ್ಲ ಅಂತಲ್ಲ, ಅದಕ್ಕಿಂತ ಒಂಚೂರು ಜಾಸ್ತಿ ಚೈತ್ರ ನನಗ್ ಮಾಡ್ತಾ ಇದ್ರು. ಅಂಡ್ ನನ್ನನ್ನ ಏನೋ ಒಂಥರ ಒಂದು ಸ್ವಂತ ತಂಗಿ ತರ ಟ್ರೀಟ್ ಮಾಡ್ತಾ ಇದ್ರು ಒಳಗಡೆ. ಹಾಗಾಗಿ ಒಂದ್ ರೆಸ್ಪೆಕ್ಟ್ ಅವ್ರ ಮೇಲೆ.
ಹೌದು. ಇನ್ನೊಂದು ಒಂದು ಟಾಸ್ಕ್ ಅಲ್ಲಿ ತಾವು ಬಿದ್ದು ನಿಮ್ಗೂ ಕೂಡ ನೋವಾಗಿರತ್ತೆ. ಸೊ ಅದೊಂದು ತಿರುಗುವಂತ ಟಾಸ್ಕ್ ಇತ್ತಲ್ವಾ, ಆ ಟೈಮಲ್ಲಿ ನೀವು ಅದರ ತುಂಬಾ ಚೆನ್ನಾಗಿ ಆಟ ಆಡಿದ್ರಿ. ಅದ್ರಲ್ಲಿ ನಿಮ್ಮನ್ನ Shishira ಅವ್ರು, ಅಂದ್ರೆ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ, ನೀವು ನೋಡಿರ್ಲಿಕ್ಕಿಲ್ಲ ಇವಾಗ ಎಪಿಸೋಡ್ನ, Shishira ಅವ್ರು ಹೊಗಳಿ ಹೇಳಿದ್ರು, ಏ ಆ ಹುಡುಗಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿದ್ರು. ಆಕ್ಚುಲಿ ಇದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ ತಾವು ಅನ್ನುವಂಥದ್ದು?
ಆಕ್ಚುಲಿ ಹೇಳಿದ್ರು ನಂಗೆ ನಮ್ಮ ಮಮ್ಮಿ, ನಾನು ಎಲಿಮಿನೇಟ್ ಆಗಿ ಬಂದಿದ್ದ ದಿನಾನೇ ಹೇಳಿದ್ರು, ನಿನ್ಗೆ ವಿಕ್ರಮ್ ಹೇಳ್ತಾರೆ ಅನುಷಾ ಸ್ಟ್ರಾಂಗ್ ಇದೆ, ಫಿಸಿಕಲ್ ಸ್ಟ್ರಾಂಗ್ ಇದ್ದಾಳೆ, ಸುರೇಶು Shishira ಹೇಳ್ತಾರೆ ಸ್ಟ್ರಾಂಗ್ ಇದ್ದಾಳೆ ಅಂತ, ಅಂಡ್ ಮಂಜಣ್ಣ ಅನುಷಾ ತುಂಬಾ ಸ್ಟ್ರಾಂಗ್ ಇದ್ದಾಳೆ ಅಂತ ಡಿಸೈಡ್, I mean ನನ್ನನ್ನ ಟಾಸ್ಕ್ಗೆ ಅವ್ರ ಪಾರ್ಟ್ನರ್ ಆಗಿ ಚೂಸ್ ಮಾಡ್ಕೊಳ್ತಾರೆ.
ಹೌದು ಹೌದು.
ಸೊ ಪ್ರತಿಯೊಬ್ರು ಬಾಯಿನಲ್ಲೂ, ಅಲ್ಲಿರೋರ್ ಬಾಯಿನಲ್ಲೂ ಸ್ಟ್ರಾಂಗ್ ಸ್ಟ್ರಾಂಗ್ ಅಂತ ಬಂದು, ನಾಮಿನೇಷನ್ಸ್ ಅಂತ ಬಂದಾಗ ಯಾಕೆ ನಿನಗೆ ಆ ಥರ ರೀಸನ್ಸ್ ಕೊಡ್ತಾ ಇದ್ರು ಅಂತ ಅವರೇ ಕೇಳ್ತಾ ಇದ್ರು. ಬಟ್ ನಂಗೆ ಗೊತ್ತಿಲ್ಲ, ನನ್ಗೆ I did my best. ಇದು ನನ್ನ ವ್ಯಕ್ತಿತ್ವ, ನನಗೆ ಕಿರ್ಚಕ್ಕೆ ಹೋಗಕ್ ಬರಲ್ಲ, ಇನ್ನೊಬ್ರು ಮನ್ಸಿಗೆ ನೋವು ಮಾಡಕ್ ಬರಲ್ಲ, ಅವ್ರಿಗೆ ಹರ್ಟ್ ಮಾಡ್ಕೊಂಡು ನಾನೇನೋ ಸಾಧಿಸ್ತೀನಿ ಅನ್ನೋದನ್ನ ನಾನು ಬಿಲೀವ್ ಮಾಡಲ್ಲ. ಸೊ ಹಂಗಿದ್ದೆ ನನ್ನ ಆಟ ನಾನು ಆಡ್ದೆ, ಎಲ್ಲಿ ಏನ್ ಮಿಸ್ ಆಯ್ತು ಅನ್ನೋದು ನನಗೆ ಗೊತ್ತಿಲ್ಲ. I did my best.
ಇನ್ನೊಂದು Mokshitha, ಗೌತಮಿ ಮತ್ತೆ ಮಂಜು ಅವರು ಮೂರ್ ಜನ ತುಂಬಾ ಫ್ರೆಂಡ್ಸ್, ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ. ಇವಾಗ ಒಂದ್ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಗಿದೆ <laughs> ನೀವು ಬಂದ ಮೇಲೆ. ಸೊ ಆ ಫ್ರೆಂಡ್ಶಿಪ್ ಬಗ್ಗೆ ತಾವೇನ್ ಹೇಳ್ತೀರಾ ಮೂರ್ ಜನ?
ಅವ್ರು ತುಂಬಾ ಚೆನ್ನಾಗಿದ್ರು. ಇನ್ಫ್ಯಾಕ್ಟ್ ಸ್ಟಾರ್ಟಿಂಗ್ ಅವ್ರು ಮೂರ್ ಜನ ನಾನೇ ಖುಷಿ ಪಡ್ತಿದ್ದೆ. ಹೆಂಗೇನೋ ಒಂದ್ ಗೇಮ್ಸ್ ಆಕ್ಟಿವಿಟೀಸ್ ಟಾಸ್ಕ್ ಅಂತ ಬಂದಾಗ ಮಂಜಣ್ಣ ಗೌತಮಿ ಟೀಮಿಗೆ ತುಂಬಾ ಸಪೋರ್ಟಿವ್ ಆಗಿರ್ತಾ ಇದ್ರು, ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಆಮೇಲೆ ನಾಮಿನೇಷನ್ಸ್ ಅಂತ ಬಂದಾಗ ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇರ್ಲಿಲ್ಲ. ಈ ಒಂದ್ ಬಾಂಧವ್ಯಗಳನ್ನ ನಾನೇ ಇಲ್ಲಿ ಚೈತ್ರನ ಹತ್ರ ಧರ್ಮನ ಹತ್ರ ಮಾತಾಡಿದ್ದೀನಿ. ಅವ್ರ ಫ್ರೆಂಡ್ಶಿಪ್ ನೋಡು, ಇಲ್ಲಿ ಏನೇ ಫ್ರೆಂಡ್ಸ್ ಇದ್ರು ಒಂದ್ ಸ್ವಾರ್ಥ ಅನ್ನೋದು ಇದ್ದೇ ಇರುತ್ತೆ, ನಾನ್ ಗೆಲ್ಬೇಕು ಅಂತ. ಅವ್ರ ಮೂರ್ ಜನದ ಮಧ್ಯೆ ಅದಿಲ್ಲ ಅಂತ ನಾನೇ ಹೇಳಿದ್ದೆ. ನಾನ್ ಬರೋ ಹಿಂದಿನ ದಿನ ಅಂದ್ರೆ ಶನಿವಾರ ರಾತ್ರಿನ, ನನ್ಗ್ ದಿನಗಳು ಸರಿಯಾಗಿ ಗೊತ್ತಿರಲ್ಲ, ವೀಕೆಂಡ್ ಹಿಂದಿನ ದಿನ ಮೇ ಬಿ ಶುಕ್ರವಾರ ಅಥವಾ ಶನಿವಾರ ರಾತ್ರಿ Mokshitha ಅವ್ರು ಕುತ್ಕೊಂಡ್ Mokshitha, Aishwarya, Shishir ಮಾತಾಡ್ತಿದ್ರು. ನಾನು ವಾಶ್ರೂಮ್ಗೆ ಅಂತ ಎದ್ದೋದೆ. ಬೆಳಗ್ಗೆ ವೀಕೆಂಡ್ ಎಪಿಸೋಡ್ ಅಲ್ಲಿ ಇರುತ್ತೆ, ವೀಕೆಂಡ್ ಇರುತ್ತೆ, ಮಲ್ಗಣ ಬೇಗ ಅಂತ ಅನ್ಕೊಂಡ್ ಬೇಗ ಮಲಗಿದ್ವಿ ಲೈಟ್ಸ್ ಆಫ್ ಮಾಡಿದ ತಕ್ಷಣ. ಬಟ್ ಇವ್ರು ಯಾರು ಮಲಗಿಲ್ಲ, ಸೌಂಡ್ ಕೇಳಿಸಿತ್ತು. ವಾಶ್ರೂಮ್ ಅಂತ ಎದ್ದೋದಾಗ ಅಲ್ಲೇ ಹೋಗಿ ಅವ್ರು ಬಾ ಅನ್ನು ಅಂತ ಕೂರ್ಸ್ಕೊಂಡ್ರೆ ಅವಾಗ ಆ ಡಿಸ್ಕಷನ್ಸ್ ಅಲ್ಲಿ ನಂಗೆ ಅರ್ಥ ಆಗ್ತಿತ್ತು ಮೋಕ್ಷಿತಂಗ್ ಸ್ವಲ್ಪ ಬೇಜಾರಿದೆ, ಅವ್ರ ಮೂರ್ ಜನದಲ್ಲಿ ಇವ್ರನ್ನೆಲ್ಲೋ ಅವರಿಬ್ರೇ ಒಟ್ಟಿಗೆ ಇರ್ತಾರೆ, ಇವ್ರನ್ನ ಕನ್ಸಿಡರ್ ಮಾಡ್ತಾ ಇಲ್ಲ ಅಂತ ಒಂದು ನೋವುಗಳನ್ನ ಕನ್ಫ್ಯೂಷನ್ಸ್ ನ ಹೇಳ್ಕೊಂತ ಇದ್ರು. ಅವಾಗ ನಾನು ಒಂದು ಅಬ್ಸರ್ವ್ ಮಾಡಿದ್ದೆ ಏನಂತಂದ್ರೆ, ನನಗೂ ಅಲ್ಲಿ ಬೇಜಾರಾಗಿತ್ತು. ರೋಸಸ್ ಅಂತ ಬಂದಾಗ ರೆಡ್ ರೋಸ್, ಮೂರ್ ರೆಡ್ ಸಾರಿ ಮೂರ್ ಜನನು ಅಲ್ವಾ ಅವ್ರ ಫ್ರೆಂಡ್ಸ್ ಅಲ್ವಾ, ಒಬ್ರಿಗೆ ಯಾರಿಗಾದ್ರು ರೆಡ್ ರೋಸ್ ಕೊಡ್ಬೇಕಾಗುತ್ತೆ. ಆ ಟೈಮ್ ನಲ್ಲಿ ಗೌತಮಿ ಮಂಜು ಅವ್ರಿಗೆ ಕೊಡ್ತಾರೆ, ಮಂಜು ಗೌತಮಿ ಅವ್ರಿಗೆ ಕೊಡ್ತಾರೆ, ಪಾಪ Mokshitha ಅವ್ರು ಗೌತಮಿ ಕೊಡ್ತಾರೆ. ಅವ್ರು ಅಂದ್ರೆ ಅವರಲ್ಲೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮೋಕ್ಷಿತಂಗೂ ಯಾರಾದ್ರೂ ಒಬ್ರು ರೋಸ್ ಕೊಡ್ಬೋದಾಗಿತ್ತು.
ಹೌದು.
ಸಿ ನನ್ಗೂ ಚೈತ್ರ ರೋಸ್ ಕೊಡ್ತಾರೆ, ಧರ್ಮ ಅವ್ರು ರೋಸ್ ಕೊಡ್ತಾರೆ. ನಾನ್ ಧರ್ಮನ್ ಕೇಳ್ತೀನಿ, ಧರ್ಮ ಅವ್ರಿಗೆಲ್ಲ ಬ್ಲ್ಯಾಕ್ ರೋಸ್ ಬಂದಿದೆ ಚೈತ್ರ ಅವ್ರಿಗೆ, ಅಂಡ್ ಅವ್ರದ್ದು ನಾನು ತುಂಬಾ ಕೇರ್ ಮಾಡಿದ್ದಾರೆ, ನಾನು ಅವ್ರಿಗೆ ರೋಸ್ ಕೊಡ್ತೀನಿ, ನೀವು ಬೇಜಾರ್ ಮಾಡ್ಕೋಬಿಡಿ ಅಂತ ಹೇಳ್ತೀನಿ ಅಲ್ಲಿ.
ಹ್ಮ್ ಹ್ಮ್.
ಯಾಕಂದ್ರೆ ನನಗಿಬ್ರು ರೋಸ್ ಕೊಟ್ಟಿದ್ದಾರೆ. ನಾನು ಈಗ ಎರಡು ಒಂಥರ ನನ್ಗೆ ಬಿಗ್ ಬಾಸ್ ಮನೆ ಒಳಗಿದ್ದಾಗ ಇಬ್ರು ಒಂದೊಂದ್ ಕಣ್ಗಳ ತರ ಇದ್ರು, ಧರ್ಮ ಹಾಗೂ ಚೈತ್ರ.
ಹೌದು. ಹೌದು.
ಯಾಕಂದ್ರೆ ಇಬ್ರು ನನ್ನನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು ಕೆಲವೊಮ್ಮೆ.
ಹ್ಮ್.
ಸೊ ನಾನು ಯಾರಿಗ್ ಕೊಡ್ಲಪ್ಪ ಇವಾಗ ಅಂತ ಇದಾಯ್ತು. ನಂಗೆ ಧರ್ಮ ನನ್ನ ಹಿಂದೆ ಕೂತಿರೋ ಅವ್ರ ಕೈ ಹಿಡ್ಕೊಂಡು ಹೇಳ್ತೀನಿ ನಾನು, ಧರ್ಮ ನಾನು ಚೈತ್ರ ಅವ್ರಿಗೆ ರೋಸ್ ಕೊಡ್ತೀನಿ, ದಯವಿಟ್ಟು ಬೇಜಾರ್ ಮಾಡ್ಕೋಬಿಡಿ, ಇಡೀ ಮನೆ ಅವ್ರಿಗೆಲ್ಲ ಬ್ಲ್ಯಾಕ್ ರೋಸಸ್ನ ಕೊಡ್ತಾ ಇದೆ, ಬೇಜಾರಾಗ್ತಾರೆ, ಕುಗ್ಬಿಡ್ತಾರೆ, ಯಾರಾದ್ರೂ ಒಂದ್ ಜೀವ ಆದ್ರೂ ಅವ್ರಿಗೆ ಸಮಾಧಾನ ಮಾಡಕ್ಕಿರ್ಬೇಕು, ಸೊ ನಾನು ಅವ್ರಿಗೆ ರೋಸ್ ಕೊಡ್ತೀನಿ, ನಿಮಗ್ ಕೊಟ್ಟಿಲ್ಲ ಅಂತ ದಯವಿಟ್ಟು ನೀವು ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳ್ದೆ.
ಹೌದು.
ಏಯ್ ಪ್ಲೀಸ್, ಅವ್ರಿಗೂ ಎಷ್ಟು ಒಳ್ಳೆ ಮನೋಭಾವ ಧರ್ಮ ಅವ್ರಿಗೆ ಅಂದ್ರೆ, ಏಯ್ ಪ್ಲೀಸ್ ಕೊಡಿ ಪಾಪ ಅವರು, ಅಂದ್ರೆ ಏನೇ ಅವ್ರಿಗೆ ಗೊತ್ತಿಲ್ಲ ನಮ್ಗೆ ಜನಗಳ ಮನ್ಸಲ್ಲಿ ಏನಿದೆ ಅಥವಾ ಅಲ್ಲಿ ಒಳಗಡೆ ಇರೋರ್ ಮನ್ಸಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಹೌದು.
ಎಲ್ಲ ಪ್ರತಿಯೊಂದಕ್ಕೂ ಚೈತ್ರ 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 ಅಂತ ಬಂದಾಗ ಎಷ್ಟು ಕುಗ್ತಾರೆ ಅನ್ನೋದು ಒಂದು ಜಸ್ಟ್ ಇಮ್ಯಾಜಿನ್.
ಹ್ಮ್.
ಇಡೀ ಮನೆ ನನಗೆ ಆ ಎಕ್ಸ್ಪೀರಿಯನ್ಸ್ ಆಯ್ತು, ಇಡೀ ಮನೆ ನನ್ನ ನಾಮಿನೇಟ್ ಮಾಡ್ತೀನಿ, ಇನ್ಕ್ಲೂಡಿಂಗ್ ಧರ್ಮ, ಭವ್ಯ, ಚೈತ್ರ, ನೀವು ಕನೆಕ್ಟ್ ಆಗಿದ್ದ ವ್ಯಕ್ತಿಗಳನ್ನೇ ರೀಸನ್ಸ್ ಕೊಟ್ಟಾಗ ನಂಗೂ ಕುಗ್ದಂಗ ಆಗುತ್ತೆ, what is this, ಯಾಕೆಲ್ಲ ಹಿಂಗ್ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ಹ್ಮ್ ಹ್ಮ್.
ಅದೇ ರೀತಿ ನಾನ್ ಚೈತ್ರನ್ ಬಗ್ಗೆ ಯೋಚನೆ ಮಾಡಿ ಹಂಗ ಆಗ್ಬಾರ್ದು, ಒಂದ್ ಮನುಷ್ಯತ್ವದಿಂದ ನಾನು ಯೋಚನೆ ಮಾಡಿ ನನ್ ಅಷ್ಟೇ ಒಂದ್ ಅಕ್ಕನ್ ಪ್ರೀತಿ ಅವ್ರು ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಕೊಡ್ತೀನಿ ಅಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಹೋಗ್ಬಿಟ್ಟು ನಾನು ಇಬ್ರು ಧರ್ಮಂಗೆ ಕನ್ವಿನ್ಸ್ ಮಾಡ್ಬಿಟ್ಟು ನಾನು ಹೋಗ್ಬಿಟ್ಟು ಚೈತ್ರ ಅವ್ರಿಗೆ ರೋಸ್ ಕೊಡ್ತೀನಿ.
ಹ್ಮ್.
ಇಲ್ಲ ಅದೇ ತರ Mokshitha, ಮಂಜು ಅಂಡ್ ಗೌತಮಿ ಅವ್ರ ಮಧ್ಯದಲ್ಲಿ ಆಗ್ಬೋದಾಗಿತ್ತು. ಯಾಕಂದ್ರೆ Mokshitha ಅವ್ರಿಗೆ ಯಾವ್ದೇ ರೀತಿ ರೋಸಸ್ ಸಿಕ್ಲಿಲ್ಲ.
ಹೌದು.
ನಾನು ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೆ, ಮೋಕ್ಷಿತಂಗೆ ಬ್ಲ್ಯಾಕು ಬರ್ಲಿಲ್ಲ, ರೆಡ್ಡು ಬರ್ಲಿಲ್ಲ.
ಹ್ಮ್.
ಅವ್ರಿಗೊಂದ್ ಕಡೆ ಅವರು ಏನ್ ಎಕ್ಸ್ಪ್ರೆಸ್ ಮಾಡ್ಕೊಂಡ್ಲಿಲ್ಲ. ಅಂಡ್ ನಾನು ಹೋಗ್ಬಿಟ್ಟು ಏನಾರ ಸಮಾಧಾನ ಅಂದ್ರೆ ಬೇಜಾರಂತೂ ಡೆಫಿನೆಟ್ಲಿ ಆಗುತ್ತಲ್ಲ. ಈಗ ನನಗೂ ಇನ್ಫ್ಯಾಕ್ಟ್ ನನಗೂ ಯಾವ್ದು ಒಂದು ರೋಸ್ ಬಂದಿಲ್ಲ ಅಂದ್ರೆ ನನಗೂ ಬೇಜಾರು ಆಗಿರ್ತಿತ್ತು.
ಹೌದು.
ಅದೇ ರೀತಿ ನಾನ್ ಯೋಚನೆ ಮಾಡಿ Mokshitha ಅವ್ರಿಗೆ ಕೇಳೋಣ ಅಂತ ಹೋದವಳು ಸ್ಟೆಪ್ ಬ್ಯಾಕ್ ಆದೆ. ಇಲ್ಲ, ಅವ್ರು ಮೂರ್ ಜನ ಚೆನ್ನಾಗಿದ್ದಾರೆ, ನಾನು ಕೇಳೋದ್ರಿಂದ ಅವರು ಇನ್ ಕೇಸ್ ಅಫೆಂಡ್ ಆಗ್ಬಿಟ್ರೆ ಯಾಕೆ ಅಂತ ನಾನು ಮಾತಾಡ್ಲಿಲ್ಲ. ಬಟ್ ಅವತ್ತಲ್ಲಿ ಕೂತಾಗ ಅದೇ ಡಿಸ್ಕಷನ್ ನಡೀತಾ ಇರುತ್ತೆ Aishwarya ಶಿಷ್ಯರು Mokshitha ಅವ್ರ ಮಧ್ಯೆ.
ಹ್ಮ್ ಹ್ಮ್.
ಇವಳು ಮೋಕ್ಷಿ ಒಂದೇ ಮಾತಂತಾರೆ, ಆಕ್ಚುಲಿ ರೋಸ್ನ ನಾನ್ ನನಗ್ ನಾನೇ ಕೊಟ್ಕೋಬೇಕಾಗಿತ್ತು, ಅಂದ್ರೆ ಇಲ್ಲಿ ನನಗೆ ಯಾರು ಫ್ರೆಂಡ್ಸ್ ಇಲ್ಲ ಬಿಗ್ ಬಾಸ್, ನನಗ್ ನಾನೇ ಫ್ರೆಂಡು, ಈ ರೋಸ್ನ ನಾನೇ ಇಟ್ಕೊಂತೀನಿ ಅಂತ ಹೇಳ್ಬೇಕಾಗಿತ್ತು.
ಹ್ಮ್ ಹ್ಮ್.
ಅಟ್ಲೀಸ್ಟ್ ಅವಾಗ ಆ ರೋಸ್ ನನ್ನ ಹತ್ರನೇ ಒಂದ್ ರೋಸ್ ಆದ್ರೂ ನನಗ್ ಉಳ್ಕೊಂತಾ ಇತ್ತು ಅಂದಾಗ ನನಗ್ ಬೇಜಾರಾಯ್ತು.
ಹ್ಮ್.
ಅಂದ್ರೆ ನಾನು ಅವತ್ತು ಅನ್ಕೊಂಡಿದ್ ಸತ್ಯ, ಅವ್ರಿಗೆ ಬೇಜಾರಾಗಿದೆ ಅನ್ನೋದು ಅದನ್ನೇ ಹೇಳ್ಕೊತಾ ಇದ್ದಾಗ ಏನಾಯ್ತು ಮೋಕ್ಷಿ ಅವತ್ ನಂಗೂ ಬೇಜಾರಾಯ್ತು ಅಂತ ಕೇಳ್ದಾಗ ಮೋಕ್ಷಿ ಹೇಳ್ಕೊಂಡ್ರು, ಎಲ್ಲೋ ಗೊತ್ತಿಲ್ಲ, ಎಲ್ಲೋ ಒಂದ್ ಕಡೆ ನನ್ನನ್ ಕನ್ಸಿಡರ್ ಮಾಡ್ತಿಲ್ಲ ಅನ್ಸುತ್ತೆ ಅಂತ ಅವ್ರು ಹೇಳ್ಕೊಂಡ್ರು.
ಹ್ಮ್. ಹ್ಮ್ ಹ್ಮ್.
ಅವಾಗ ನನ್ಗೂ ಅರ್ಥ ಆಯ್ತು. ಅಷ್ಟ್ರಲ್ಲಿ ನಾನ್ ನೆಕ್ಸ್ಟ್ ವೀಕೆಂಡು ನಾನು ಎಲಿಮಿನೇಟ್ ಆದೆ, ನಾನು ಡಿಸ್ಕಸ್ ಮಾಡಕ್ ಆಗ್ಲಿಲ್ಲ. ಬಟ್ ಇವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ಮೇಲೆ ಆ ಡಿಸ್ಕಷನ್ ನಡೀತಾ ಇರುತ್ತೆ.
ಹೌದು.
ಗೌತಮಿಗೆ ನೀವಿದ್ದೀರಾ ಅಂತ ಮಂಜಣ್ಣಂಗೆ ಹೇಳ್ತಿರ್ತಾರೆ. ಅಂದ್ರೆ ಗೌತಮಿಗೆ ಮಂಜಣ್ಣ ಇದಾರೆ ಸಪೋರ್ಟ್ ಮಾಡಕ್ಕೆ, ಭವ್ಯಂಗ್ ವಿಕ್ಕಿ ಇದಾರೆ ಸಪೋರ್ಟ್ ಮಾಡಕ್ಕೆ, ನನಗ್ ಯಾರಿದಾರೆ ಇಲ್ಲಿ ಅಂತ she was feeling bad.
ಹ್ಮ್. hmm hmm.
ನಂಗೂ ಬೇಜಾರಾಯ್ತು ಆಕ್ಚುಲಿ, ಪಾಪ ಅಲ್ಲ, ಅವ್ರ ಆಟ ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ.
ಹೌದು.
ಯಾರಾದ್ರೂ ಒಂದ್ ಮನೆಯಲ್ಲಿ ಅದ್ ಕಾಡುತ್ತೆ.
ಹೌದು.
ಇಲ್ಲಿ ಕುತ್ಕೊಂಡ್ ನೋಡ್ಬೋದು ನಾವ್ ಟಿವಿನಲ್ಲಿ, ಬಟ್ ಆ ಮನೆಯೊಳಗಿದ್ದಾಗ ನಮಗೋಸ್ಕರ ಯಾರು ಇಲ್ವಾ ಅಂತಂದಾಗ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ.
ಓಕೆ.
ಅದೊಂದ್ ಬೇಕು ನಂಗ ಆ ಪ್ರೀತಿ ಕೊಟ್ಟಿದ್ದು ಧರ್ಮ ಚೈತ್ರ. ಆಮೇಲೆ ಭವ್ಯ ಕೂಡ, ಅಂದ್ರೆ ತೀರಾ ಇವ್ರಷ್ಟು ಕ್ಲೋಸ್ ಇಲ್ಲ ಅಂತಂದ್ರು ಭವ್ಯನೂ ಸಿಕ್ಕಾಪಟ್ಟೆ ಮಾತಾಡ್ತಿದ್ವಿ. ನನ್ ಬೆಡ್ ಮೇಟ್, ಅದೇ ಒಂದು ಏನೋ ಒಂದು ಹೇಳ್ಕೋಬೇಕು ಅಂದಾಗ ಧೈರ್ಯವಾಗಿ ಹೋಗಿ ಹೇಳ್ಕೊಳ್ಳೋದು, ಪರ್ಸನಲ್ ಲೈಫ್ ಇರ್ಬೋದು, ಅಲ್ಲಿ ಆಗ್ತಾ ಇದ್ದಂತಿದ್ ನೋವುಗಳನ್ನ, ಘಟನೆಗಳನ್ನ, ಭವ್ಯ ಹಿಂಗ್ ಆಗ್ತಿದೆ ಅಂತ. ಈವನ್ ಭವ್ಯ ಕೂಡ ನನ್ನ ಹತ್ರ ಬಂದು ಅಂದ್ರೆ ಯಾವ್ದೇ ಹೆಸಿಟೇಷನ್ ಇಲ್ಲದೆ ಶೇರ್ ಮಾಡ್ಕೊಳ್ತಾ ಇದ್ರು ಕೆಲವೊಂದು ಫೀಲಿಂಗ್ಸ್ಗಳನ್ನ. ಆ ಒಂದು ಅಟ್ಯಾಚ್ಮೆಂಟ್ ನನ್ಗೂ ಭವ್ಯಂಗೂ ಇತ್ತು. ಅಂಡ್ ಅದೊಂಥರ ಮಗು ತರ ನನ್ ರೇಗಿಸ್ತಿದ್ದೆ, ಆಚೆ ಮಾತ್ರ ಫುಲ್ ಹಿಂಗ್ ಓಡಾಡೋದು, ಇಲ್ಲಿ ಬಂದ್ಬಿಟ್ಟು ಒಳ್ಳೆ ಮಗು ತರ ಇರೋದು. ಅವಳ ಆಕ್ಷನ್ಸ್ ಒಂದೊಂದ್ಸಲ ಮಗು ಮಗು, ಅವಳ ಮಗುನೇ ಆಕ್ಚುಲಿ, ಬಟ್ ಮೆಚೂರ್ಡ್ ಆಗಿ ಇರ್ತಾಳೆ.
ಹ್ಮ್ ಹ್ಮ್.
That's good. ಒಳಗಡೆ ಒಂದ್ ಮಗು ಹಾರ್ಟ್ ಇದೆ ಅವಳಿಗೆ.